ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದೀನಿ, ಬಂಟ್ವಾಳ ತಾಲೂಕು ಅಳಕೆ ಮಜಲು ಅನ್ನೋ ಗ್ರಾಮದಲ್ಲಿದ್ದೀನಿ. ದಯವಿಟ್ಟು ಕೊನೆವರೆಗೆ ವಿಡಿಯೋ ನೋಡಿ, ಇದು ನನ್ನ ವಿನಂತಿ. ನಾನು ಯಾವುದಕ್ಕೂ ಕೇಳಿರಲಿಲ್ಲ, ಇದಕ್ಕೆ ಯಾಕೆ ಕೇಳ್ತೀನಿ ಅಂದರೆ ಒಂದು ಏನೋ ಅರ್ಥ ಇದ್ದೇ ಇರುತ್ತೆ. ದಯವಿಟ್ಟು ನೋಡಿ. ನನಗೆ ಮಾತಾಡೋಕ್ಕಾಗ್ತಿಲ್ಲ, ನಾನು ಆಮೇಲೆ ಮಾತಾಡ್ತೀನಿ. ಮೊದಲು ವಿಡಿಯೋ ನೋಡಿ ಗೆಳೆಯರೇ.
ಗೋಪಾಲಕ್ಕ.
ಬರ್.
Karunakara Shetty ಅವರು ಪಂಚಮ ಹೋಟೆಲ್ ಅಂತ ವಿಟ್ಲದಲ್ಲಿದೆ. ಅವ್ರಿಗೆ ಒಂದು ಹ್ಯಾಟ್ಸಾಪ್ ಹೇಳ್ಬೇಕಿಂತ ಅವ್ರಿಗೆ ಕರೆದು ಕೆಲಸ ಕೊಟ್ಟಿದ್ದಾರಲ್ಲ, ಅವರು ಕೂಡ ಗ್ರೇಟು. ಅವ್ರಿಗೆ ಕೂಡ ಒಂದು ದೊಡ್ಡ ನಮಸ್ಕಾರ. ಅಲ್ಲಿ ಕೆಲಸ ಮಾಡ್ತಾರೆ. ಪಾತ್ರೆ ತೊಳೆಯೋದು ಯಾಕೆ ಅಂತಂದರೆ ಗೋಡೆ ಹಿಡ್ಕೊಂಡು ಓಡಾಡ್ತಾರೆ ರೋಡಲ್ಲಿ. ನೀವು ದೃಶ್ಯಗಳು ನೋಡಿದ್ರಿ ಹೇಗಿತ್ತು ಅಂತ, ನನಗೆ ಅರಗಿಸ್ಕೊಳಕ್ಕೆ ಕೂಡ ಆಗಲ್ಲ. ಪಾತ್ರೆ ಅವ್ರು ತೊಳಿತಾರೆ. Jayalakshmi ಜಾಕ್ ಅನಿಲ್ ಅವ್ರ ಹತ್ರ ಇಲ್ಲೇ ಒಂದು ನರ್ಸರಿ ಇದೆ, ಅಲ್ಲಿ ಕೆಲಸ ಮಾಡ್ತಾರೆ. ಅವ್ರು ಮಾತಾಡಿದ್ದು ಕೇಳಿದ್ರಿ. ಎರಡು ಪುಟ್ಟ ಜೀವಿಗಳು, ಒಂದು ದೊಡ್ಡ ಬದುಕು, ದೊಡ್ಡ ಕನಸುಗಳಿದೆ ರೀ. ನಾವು ಯಾರ ಮನುಷ್ಯನಿಗಿರಲ್ಲ ಹೇಳ್ರಿ, ಒಂದು ದೊಡ್ಡ ಕನಸು ಎಲ್ರಿಗೂ ಇರುತ್ತಲ್ಲ. ಒಂದು ಮಗು ಆಗಬೇಕು, ನಾವು ಎಲ್ಲರಂಗೂ ಬದುಕಬೇಕು, ಕನಿಷ್ಠ ಗೌರವದಿಂದ ಬದುಕಬೇಕು. ಏನಾಗಬೇಕು ತಾಯಿ ನಿಮಗೆ ಅಂತ ಕೇಳಿದರೆ, ಅಣ್ಣ ಯಾರು ಹೆಲ್ಪ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮನ್ನು ನೋಡಿ ನಗಬೇಡಿ ದಯವಿಟ್ಟು, ಅದೊಂದು ದೊಡ್ಡ ನಮಗೆ ಕೊಡುಗೆ. ಯಾಕೆ ಹಂಗೆ ಮಾಡ್ತೀರಿ ಅಂತ ನೋವಿದೆ ಆ ಹೆಣ್ಮಗಳಿಗೆ. ಹೌದು ನಿಜ ಅಲ್ವಾ, ಯಾಕೆ ನಗ್ತೀರಿ ಇಂಥವ್ರು ನೋಡಿ. ಇದು ಎಲ್ಲ ನಾವು ಮಾಡಿದ್ದಲ್ಲ, ದೇವರೊಬ್ಬ ಇದ್ದಾನೆ, ಹೇಗೆ ಆಟ ಆಡಿಸ್ತಾನೆ ಹಾಗೆ ಹೋಗ್ಬೇಕಾಗ್ತದೆ. ನಮ್ಮ ಬದುಕು ಅಷ್ಟೇ, ನಿಮ್ಮ ಬದುಕು ಅಷ್ಟೇ. ಆಗ ನನಗೆ ಇಷ್ಟು ದೂರ ಬಂದು ಈ ಕತೆ ಹೇಳ್ತಿರೋದಕ್ಕೆ ನಿಜಕ್ಕೂ ದುಃಖ ಆಗ್ತಿದೆ, ಖುಷಿ ಏನಿಲ್ಲ ಇವತ್ತು. ಅವರು ಆಸೆ ಪಡ್ತಾ ಇದ್ದಾರೆ ಏನು ಅಂತ ಹೇಳಿದರೆ, ಈ 3 ವೀಲರ್ ಸ್ಕೂಟ್ರ್ ಬರುತ್ತಲ್ಲ, ಅದು ಇದ್ದರೆ ನನ್ನ ಗಂಡ ಆರಾಮಾಗಿ ಓಡಾಡ್ಬೋದು. ಕರುಣಾಕರ್ ಶೆಟ್ಟರು ಅದನ್ನೇ ಹೇಳ್ತಾ ಇದ್ರು. ಆ ಥರದಿಂದ ಏನಾದರೂ ಹೆಲ್ಪ್ ಆಗುತ್ತೆ ನನಗೆ. ನನ್ನ ಹೆಂಡ್ತಿ ಯಾವಾಗಲೂ ನನ್ನ ಜೊತೆ, ಪಾಪ ಆ ಅಮ್ಮ ದುಡಿಯೋದು ಬಿಟ್ಟು ಈ ಅಮ್ಮ ಇವ್ರನ್ನ ಹೋಗಿ ಕರ್ಕೊಂಡು ಬರಬೇಕು, ಮತ್ತೆ ವಾಪಸ್ ಕರ್ಕೊಂಡು ಬರಬೇಕು ಅಂಥ ಸ್ಥಿತಿ ಇದೆ. ಹಾಗಾಗಿ ಅಂಥದ್ದೊಂದು ಸ್ಕೂಟ್ರ್ ಏನಾದರೂ ಕೊಟ್ಟರೆ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಾವು ನೀವು ಮನಸ್ಸು ಮಾಡಿದರೆ ಏನು ದೊಡ್ಡದೇನಲ್ಲ. ನಾನು ಇದಕ್ಕೆ ಕೈ ಜೋಡಿಸ್ತೀನಿ. ದಯವಿಟ್ಟು ತಮ್ಗಳು ಯಾರಾದರೂ ಇದನ್ನು ನೋಡಿ ಅಂದ್ಕೊಂಡ್ರೆ ಅವ್ರ ಅಕೌಂಟ್ ನಂಬರ್ ನೇರವಾಗಿ ಹಾಕಿದ್ದೀನಿ, ಗೂಗಲ್ ಪೇ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿದೆ, ದಯವಿಟ್ಟು ನೋಡಿ. ನಾನು ವಿಡಿಯೋದಲ್ಲಿ ಹಾಕಿಲ್ಲ, ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಂತಿರುತ್ತೆ, ಅಲ್ಲಿ ಹೋದರೆ ನಿಮಗೆ ಮಾಹಿತಿ ಸಿಗುತ್ತೆ. ಯಾರಾದರೂ ಹೆಲ್ಪ್ ಮಾಡೋರಿದ್ದರೆ ಮಾಡಿ, ಇವ್ರಿಗೊಂದು ಭರವಸೆ ಬೆಳಕು ಸಿಗಲಿ, ಇವರು ಜೀವನದಲ್ಲಿ ಖುಷಿ ಸಿಗಲಿ, ಭಾಳ ಮುಖ್ಯವಾಗಿ ಆತ್ಮಗೌರವ ಸಿಗಲಿ ಅಲ್ವಾ.
ಈ ದಿವಸ ಒಂದು ವಿಶೇಷವಾದ ಸಂಚಿಕೆಯೊಂದಿಗೆ ತಮ್ಮ ಮುಂದೆ ಬಂದು ಕೂತಿದ್ದೀನಿ. ಅದಕ್ಕೆ ಕಾರಣ ನೀವೇ ಗೆಳೆಯರೇ. ಆಶ್ಚರ್ಯ ಆಗ್ತಿರ್ಬೋದು ತಮಗೆ. ಹೌದು, ನೀವೇ ನೀವೇ ನೀವೇ. ಯಾಕಂತ ಹೇಳಿದರೆ ಕರೆಕ್ಟಾಗಿ 30-1-2023ರಲ್ಲಿ ಒಂದು ಸಂಚಿಕೆ ತಮ್ಮೆದುರಿಗೆ ತಗೊಂಡು ಬಂದಿದ್ದೆ. ನಾವು ಚೆನ್ನಾಗಿರುವ ಅಂತ ಆಸೆ ಉಂಟು ಅಣ್ಣ, ಆದರೆ ಅಂತ ಅದರ ಟೈಟಲ್ ಇತ್ತು. ಆ ಸಂಚಿಕೆ ಮೂಡಿ ಬಂದಿದ್ದು ಪುತ್ತೂರು ತಾಲೂಕಿನ ಅಡಿಕೆ ಮಜಲು ಅನ್ನೋ ಗ್ರಾಮದಿಂದ ನಿನ್ನೆಕಲ್ ಅನ್ನೋ ಜಾಕನಿಲ್ ರವರ ಫಾರ್ಮ್ ಹೌಸಿನಿಂದ ಆ ಕತೆ ತಗೊಂಡು ಬಂದಿದ್ದೆ. ಒಂದು ಮೂರ್ನಾಲ್ಕು ಸಂಚಿಕೆಗಳನ್ನು ಅದರಲ್ಲಿ ಮಾಡಿದ್ದೆ. ಯಾಕೋ ಈ ಸಂಚಿಕೆ ಮಾಡ್ತಾ ಮಾಡ್ತಾ ನಾನು ಆರ್ದ್ರ ಆಗಿದ್ದೆ. ಆ ಕತೆ ಕೇಳಿ ನೀವು ಸಂಕಟ ಪಟ್ಟಿದ್ರಿ, ಹೇಳಿಕೊಳ್ಳಲಾಗದ ನೋವು ಪಟ್ಟಿದ್ರಿ. ನನಗೂ ಹಾಗೆ ಆಗಿತ್ತು. ಆ ಸಂಚಿಕೆ ಬಂದ್ಮೇಲೆ ನಿಮಗೂ ಹಾಗೆ ಆಗಿತ್ತು. ಆ ದಂಪತಿಗಳು ಮತ್ತು ನಾವು ಸೇರಿ ಒಂದು ಭಿನ್ನ ತಮ್ಮ ಹತ್ರ ಮಾಡಿಕೊಂಡ್ವಿ. ಏನಾದರೂ ಸಹಾಯ ಮಾಡ್ತೀರಾ ನೀವು, ಸಾಧ್ಯ ಆದರೆ ಇವ್ರದೊಂದು ಬದುಕು ಕಟ್ಟೋಣ ಅಂತ ಹೇಳಿದ್ದೆ ನಾನು. ಗೆಳೆಯರೇ, ಇವತ್ತು ನಿಜಕ್ಕೂ ಖುಷಿ ಆಗುತ್ತೆ. ಇಷ್ಟು ಸ್ಪಂದಿಸ್ತೀರಿ ಅಂತ ಹೇಳಿ ನನಗೆ ನಿಜಕ್ಕೂ ಗೊತ್ತೇ ಇರಲಿಲ್ಲ. ನಮಗೆ ಇವಾಗ ಇವಾಗ ಅನಿಸ್ತಾ ಇದೆ, ನೀವು ಮಾಡಿರೋ ಸಹಾಯ ನೋಡಿದರೆ ನಾವಿನ್ನೂ ಹೆಚ್ಚು ಕೆಲಸ ಮಾಡಬೇಕಾಗಿದೆ, ಇನ್ನೂ ಹೆಚ್ಚು ಜವಾಬ್ದಾರಿಯುತ ಕೆಲಸ ಮಾಡಬೇಕಾಗಿದೆ. ಆಮೇಲೆ ಹಣ ಕೇಳಿದಾಗ ಅದು ಅಷ್ಟು ಸುಲಭವಾಗಿ ಅದನ್ನ ಆ ಕೆಲಸ ಅಲ್ಲಿಗೆ ಮುಗಿದು ಬಿಡೋದಿಲ್ಲ. ಯಾಕಂದ್ರೆ ನೀವು ಅದನ್ನು ಹಾಕಿದ್ರಿ, ಆ ಹಣ ಏನಾಯಿತು, ನಿಜಕ್ಕೂ ಅವ್ರಿಗೆ ತಲುಪ್ತಾ, ಈಗ ಅವ್ರ ದಂಪತಿಗಳು ನಿಜವಾಗ್ಲೂ ಚೆನ್ನಾಗಿದ್ದಾರಾ, ಈಗ ಹೇಗೆ ಮಾಡ್ತಾ ಇದ್ದಾರೆ, ನಮ್ಮ ಹಣ ಅವ್ರಿಗೆ ತಲುಪಿದೆಯಾ ಅನ್ನೋದು ನಿಮಗೂ ಇರುತ್ತೆ ಮತ್ತು ನಮ್ಮ ಜವಾಬ್ದಾರಿಗಳು ಕೂಡ. ನನಗೂ ಕೂಡ ಹತ್ತತ್ರ ಈಗ ಒಂದು ವರ್ಷ ಆಗ್ತಾ ಬಂತು. ಹೋಗೋಣ ಹೋಗೋಣ ಅಂತ ಸುಮಾರು ಸರ್ತಿ ನಾನು ಫೋನ್ ಮಾಡಿದ್ದೆ. ಹಾಗೂ ಮಧ್ಯೆ ನನಗೆ ತಡಿಲಾರದೆ ಒಂದು ಫೋನ್ ಮಾಡಿ Jayalakshmi ಅವರಿಗೆ ನಾನು ಫೋನ್ ಮಾಡಿ ಕೇಳಿದ್ದೆ. ಒಂದು ಸಣ್ಣ ತುಣುಕು ಕೇಳಿಸ್ತೀನಿ, ಕೇಳಿ.
ಅಮ್ಮ ಆರಾಮಾಗಿದ್ದೀರಿ?
ಆರಾಮ.
ಹೌದಾ? ಏನು ಕೆಲ್ಸಕ್ಕೆ ಹೋಗ್ತಿಲ್ವಾ?
ಕೆಲಸಕ್ಕೆ ಹೋಗಲಿಲ್ಲ.
ಯಜಮಾನ್ರು?
ಅವ್ರು ಹೋಗಿದ್ದಾರೆ, ನಾನು ಹೋಗಲಿಲ್ಲ. ಹೌದು, ನೀವೆಲ್ಲಿ?
ಹಂಗಾರೆ ನೀವೀಗ ತೋಟಕ್ಕೆ ಕೆಲ್ಸಕ್ಕೆ ಹೋಗ್ತಿಲ್ಲ ನೀವಾಗ?
ನರ್ಸರಿಯಾ? ಈಗ ಹೋಗಲಿಲ್ಲ.
ಭಾಳ ದಿವಸ ಆಯ್ತಾ ಬಿಟ್ಟು?
ಹಾಂ, ಒಂದು ತಿಂಗಳಾಯ್ತು ಕರೀದುಂಟು.
ಹಾಂ, ಓಕೆ.
ನಾನು ಹೋಗಲಿಲ್ಲ. ಮಳೆ ಅಲ್ವಾ, ನನಗೆ ಎರಡು ಜನಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ಇಲ್ಲಿ ಕೆಲಸ ಉಂಟು, ಮತ್ತೆ ಅವ್ರನ್ನ ಬಿಟ್ಟು ಬರಬೇಕಲ್ವ.
ಹಾಂ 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 ಹಾಂ, ಓಕೆ ಓಕೆ.
ಅದನ್ನು ಮಾರ್ಗದಲ್ಲಿ ಒಂದು ಇಲ್ಲ ಇದೆಲ್ಲ ದಾಟಲಿಕ್ಕೆ ಆಗುದಿಲ್ಲ ಅವರಿಗೆ.
ಹ್ಞೂ, ಈಗ ನಿಮಗೆ ಇದನ್ನ ಹಣದ ಸಹಾಯ ಏನಾದರೂ ಬಂತಾ ಮಾಡಿ ಹಾಕಿದ್ದು?
ಬಂತು ಬಂತು.
ಎಷ್ಟು ಬಂತಮ್ಮ?
10 ಲಕ್ಷ ಬಂತು.
10 ಲಕ್ಷ ಬಂದಿದೆಯಾ?
ಹಾಂ.
ಹಾಂ ಹಾಂ ಏನು ಮಾಡಿದ್ರಿ ಅದನ್ನ ಹಣನೆಲ್ಲ?
ಅದು ಗೊತ್ತಿಲ್ಲ, ಅದು ಅವರು ದನಿ ಇದ್ದಲ್ಲ.
ಯಾರು?
ಅನಿಲ್ ಜಾಕ್ ದನಿ ಇದ್ದಾರಲ್ಲ.
ಹಾಂ.
ಹಾಂ, ಅವರು ಅವರ ಕೈಯಲ್ಲಿ, ಅವರ ಅಕೌಂಟಲ್ಲಿ ಉಂಟು.
ಅವ್ರು ನಿಮ್ಮ ಅಕೌಂಟಲ್ಲಿ ಇಲ್ವಾ ಅದು ಹಣ?
ನಮ್ಮ ಉಂಟು ಉಂಟು, ಅಕೌಂಟಲ್ಲಿ ಉಂಟು, ಅದು ತೆಗಿಲಿಕ್ಕೆ ಆಗುದಿಲ್ಲ.
ತೆಗಿಲಿಕ್ಕೆ ಆಗೋದಿಲ್ಲ.
ಹಾಂ, ಅವರು ಬೇಕು, ಅವರು ಸಹ ಬೇಕು.
ಹಾ, ಅವ್ರು ಬೇಕು. ಹಂಗಾದ್ರೆ ಭದ್ರವಾಗಿ ಇಟ್ಟಿದ್ದೀರಿ, ಹಣ ಖರ್ಚಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಉಂಟು ಉಂಟು.
ನೋಡಿ, ಇದು ಆದಮೇಲೆ ನಾನು ಅಲ್ಲಿಗೆ ನಿಂತ್ಕೊಳ್ಳಿಲ್ಲ. ಅವ್ರಿಗೆ ನಿಜಕ್ಕೂ ಎಷ್ಟು ದುಡ್ಡು ಬಂದಿದೆ, ಯಾರು ಎಷ್ಟು ಕೊಟ್ಟು ಹೋಗಿದ್ದಾರೆ, ಬ್ಯಾಂಕ್ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಅಂತ ನೀವು ನಂಬ್ತೀರಲ್ಲೋ, ಇವತ್ತು ಕೂಡ ದಂಪತಿಗಳಿಗೆ ಗೊತ್ತೇ ಇಲ್ಲ. ನನಗೆ ಅಯ್ಯೋ ದುಡ್ಡು ಬಂದರೆ ಸಾಕು ಅನ್ನೋ ಈಗಿನ ಕಾಲದಲ್ಲಿ ಎಷ್ಟು ಬಂದಿದೆ ಅನ್ನೋ ಕುತೂಹಲ ಇರುತ್ತೆ, ಖರ್ಚು ಮಾಡಬೇಡ ಅನ್ನೋ ಕಾತರ ಇರುತ್ತೆ. ಏನಪ್ಪ ಇವರಿಬ್ಬರು ದಂಪತಿಗಳಿದ್ದಾರೆ, ಹೀಗಿದ್ದಾರೆ, ಏನು ನೋಡೇ ಇಲ್ವಾ, ಏನು ಗೊತ್ತೇ ಇಲ್ವಾ, ಏನೋ ಕೇಳಿದ್ರೆ ಏನೋ ಒಂದಿಷ್ಟು ಅಮೌಂಟ್ ಅಂತ ಹೇಳ್ತಾ ಇದ್ರು. ಅದಕ್ಕೆಲ್ಲ ಕಾರಣ ನಾವು ನೀವು ಇವತ್ತು ಜಾಕ್ ಅನಿಲ್ ಅವ್ರು ನೆನೆಸ್ಕೋಬೇಕು. ಅವ್ರು ಹೇಗೆ ಬ್ಯಾಂಕಲ್ಲಿ ಅದನ್ನು ಸೇಫ್ ಆಗಿ ಇಟ್ಟಿದ್ದಾರೆ ಅಂತ ಹೇಳಿದರೆ, ಆ ಬ್ಯಾಂಕ್ನವ್ರಿಗೆ ಅಣ್ಣ, ಯಾಕಂದ್ರೆ ಇಬ್ಬರಿಗೆ ಅವ್ರಿಗೆ ಅಷ್ಟು ಜ್ಞಾನ ಇಲ್ಲ, ಮತ್ತೆ ಯಾರಾದರೂ ಬಂದು ದುಡ್ಡು ಕೇಳ್ಬಿಟ್ರೆ ಕೊಟ್ಟುಗಿಟ್ಟಾರು, ನಾನು ಬರೋವರೆಗೆ ಅದನ್ನ ಇದನ್ನ ಮಾಡಬೇಡಿ, ಅವ್ರ ಹೆಸರಲ್ಲೇ ಇದೆ, ಅವ್ರ ಅಕೌಂಟಲ್ಲೇ ಇದೆ, ದುಡ್ಡು ಅವ್ರಿಗೆ ಇದೆ ಅಂತ ಭಿನ್ನಹ ಮಾಡ್ಕೊಂಡಿದ್ರು. ಅಲ್ಲಿ ಮ್ಯಾನೇಜರ್ಗಳು ಕೂಡ, ಬ್ಯಾಂಕಿನ ಮ್ಯಾನೇಜರ್ಗಳು ಅದನ್ನೇ ಕಾಪಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವತ್ತಿನಿಂದ ಇವತ್ತಿನವರೆಗೆ ಕೂಡ 1 ರೂಪಾಯಿ ಹಣ ಅವ್ರು ತೆಗೆದಿಲ್ಲ. ಇದನ್ನು ಒಂದು ಕೆಲಸ ಮಾಡೋಣ, ಈಗ ಮತ್ತೆ ನಾನು ಹೋಗೋ ಪ್ರಸಂಗ ಬಂತು, ಹಾಗಾಗಿ ಮತ್ತೆ ನಾನು ಅಲ್ಲಿಗೆ ಹೋದೆ, ಕುತೂಹಲ ತಡಿಲಾರ್ದೆ. ಬಟ್ ನಾನು ಏನು ಮಾಡಿದ್ದೆ, ಅನ್ಎಕ್ಸ್ಪೆಕ್ಟೆಡ್ ನಾನು ಹೋಗಿದ್ದು ಉಡುಪಿಗೆ ಹೋಗಿದ್ದೆ. ಉಡುಪಿಯಲ್ಲಿ ನಾನು ಶೂಟ್ ಮಾಡ್ತಾ ಇರುವ ಕಾಲಕ್ಕೆ ವಾಪಸ್ ಬರೋ ಮುಂದೆ ಹಿಂಗೆ ಬಂದ್ಬಿಡೋಣ ಅಂತ ಹೋದೆ. ಆ್ಯಕ್ಚುಲಿ ಮೊದಲೇ ಹೋಗಿದ್ರೆ ಚೆನ್ನಾಗಿತ್ತು ನಾನು, ಯಾಕಂದ್ರೆ ಇಬ್ಬರು ದಂಪತಿಗಳು ನನಗೆ ಸಿಗ್ತಾ ಇದ್ರು. ಬಟ್ ಏನಂದ್ರೆ ಸಡನ್ ಆಗಿ ಹೋಗಿದ್ದಕ್ಕೆ ಸಿಗ್ಲಿಲ್ಲ ನನಗೆ. ಮತ್ತೆ ಸಿಕ್ಕವರು ಜಾಕ್ ಅನಿಲ್ ಅವರೇ. ಬನ್ನಿ, ಜಾಕ್ ಅನಿಲ್ ಅವ್ರಿಗೆ ಏನು ಹೇಳ್ತಾರೆ ಅಂತ ಕೇಳೋಣ. ನಮಸ್ತೆ.
ನಮಸ್ಕಾರ ಸರ್, ನಮಸ್ಕಾರ. ತಾವು ಬಂದಿದ್ದಲ್ಲ, ಇನ್ನೊಮ್ಮೆ ನಮ್ಮ ಹೆಸರಿಗೆ ತಮಗೆ ಸ್ವಾಗತ.
ಹೇಗಿತ್ತು ಏನು ಅದನ್ನ ಹಂಚ್ಕೊಳ್ಳೋಣ. ಮೊದಲು ಮಾಡಿ ಅಂತೂ ಹೋಗಿದ್ವಿ.
ಅಲ್ಲ, ನಾನು ನನ್ನ ಯೂಟ್ಯೂಬ್ನಲ್ಲಿ ಸುಮಾರು ವಿಡಿಯೋಗಳು ಬಂದಿದ್ದೇವೆ, ಆದ್ರೆ ತಮಗೆ ನಮ್ಮ ಪ್ಲಾನ್ಸ್ ಅನ್ನ ಬಿಟ್ಟು ನಮ್ಮ ಸ್ಟಾಫ್ಗಳ ಬಗ್ಗೆ ಇಲ್ಲಿ ವಿಡಿಯೋ ಮಾಡಿ ಅಷ್ಟೊಂದು ಅದ್ಭುತವಾಗಿ ಇದು ಮಾಡಿದ್ದು ತಾವೊಬ್ಬರೇ.
ಹಾ. ಹಾ.
ಅದು ಮಾತ್ರ ಅಲ್ಲ, ಆ Jayalakshmiಗೆಲ್ಲ ಸುಮಾರು ಒಂದು ಅಕೌಂಟಲ್ಲಿ 7 ಲಕ್ಷ ನನಗೆ ದುಡ್ಡು ಬಂದಿರಬೇಕು.
ಹಾ. 7 ಲಕ್ಷ.
ಆಮೇಲೆ 6.5 ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿಕೊಳ್ಳಿಕ್ಕೆ ಒಬ್ಬರು ರೆಡಿ ಆಗಿದ್ದಾರೆ.
ಹಾ.
4 ಲಕ್ಷ ಸದಾನಂದ ಶೆಟ್ಟಿನಲ್ಲಿ 4-5 ಅವರೆಲ್ಲ ಸೇರಿ ಅಮೆರಿಕದಲ್ಲಿ 4 ಲಕ್ಷ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ ಅಮೌಂಟ್ ಅವರಿಗೆ ಕೊಡ್ಲಿಕ್ಕೋಸ್ಕರ.
ಓ ಹೋ ಹೋ ಹೋ.
ಒಂದು ಎಲ್ಲ ಸೇರಿ ಒಂದು 15 ಲಕ್ಷದ ಮೇಲೆ ಅವರಿಗೆ ಒಂದು ಆಸ್ತಿ ಬಂದಾಗೆ ಆಗಿದೆ ಈಗ.
Badukina Buttiಯಿಂದ ಮತ್ತು ನಿಮ್ಮ
ಇನ್ನು ನಾವು ಇಲ್ಲ ಇಲ್ಲ, ಬದುಕಿನ ಬುತ್ತಿಯಿಂದ ಮತ್ತೊಂದಿಲ್ಲ, ಬದುಕಿನ ಬುತ್ತಿಯಿಂದ ಮಾತ್ರ ಹೇಳ್ಬೇಕು, ಮತ್ತೆ ಎಂತ ಇಲ್ಲ ಅದರಲ್ಲಿ.
<laughs> ಇಲ್ಲ ಸರ್, ಸುಮಾರು ಜನ ಸ್ಪಂದಿಸಿದ್ದಾರೆ. ಆಮೇಲೆ ಒಂದಿಷ್ಟು ಒಳ್ಳೆ ನೋಡ್ರಿ, ನಾವು ನೀವು ನಿವೇದನೆ ಮಾಡ್ಕೊಂಡಿದ್ವಿ, ನೀವಂತೂ ಅವ್ರ ಪರವಾಗಿ ನಿಂತ್ಕೊಂಡು ಅಷ್ಟು ಕೆಲಸ ಮೊದ್ಲಿಂದ ಕೊಟ್ಕೊಂಡು ಬಂದಿದ್ರಿ. ಒಂದಿಷ್ಟು ಆ ಕತೆ ಇರೋದೇ ಅಂತದ್ದು. ಅವ್ರಿಬ್ಬರದು ನೋಡ್ಬಿಟ್ರೆ ಎಷ್ಟೋ ಜನ ನನಗಂತೂ ಫೋನ್ ಮಾಡಿ ಅಳೋರು.
ಮತ್ತು ಐಕಳ ಹರೀಶ್ ಶೆಟ್ಟರ್ನಲ್ಲಿ ವೇಲ್ಡ್ ಬಂಟರ ಸಂಘದಿಂದ ಪ್ರತಿ ತಿಂಗಳು 5,000 ರೂಪಾಯಿ ಅವರಿಗೆ ಪೆನ್ಷನ್ ಕೂಡ ಬರುತ್ತೆ.
ಹಾ,
ಆಮೇಲೆ ಹಾಗೆ ಹೇಳ್ಬೇಕು, ಪ್ರತಿಯೊಬ್ಬರ ಹೆಸರು ಹೇಳಲಿಕ್ಕಿಲ್ಲ. ಕೆಲವರು ತುಂಬಾ ತುಂಬಾ 20,000 30,000 ಅಂದಾಜು ಹಾಕಿರ್ತಾರೆ, 5 ರೂಪಾಯಿ 10 ರೂಪಾಯಿ ಹಾಕಿದವರು ಇದ್ದಾರೆ. ಎಲ್ಲಕ್ಕೆ ನಾವು thanks ಹೇಳಿದ್ದೇವೆ, ಈ ತರ ತೊಂದರೆ thanks ಹೇಳ್ತೇವೆ.
ಯಪ್ಪ, ಬಹಳ ಖುಷಿ ವಿಚಾರ ಹೇಳಿದ್ರಿ. ನಾನು ಅದನ್ನ
ಯಾಕಂದ್ರೆ ಈಗ ತಾವು ಈಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೀದಾ ಬಂದ ಕಾರಣ ನನಗೆ ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡ್ಲಿಕ್ಕೆ ಆಗಿಲ್ಲ.
ಹಾ
ಇಲ್ಲಾಂದ್ರೆ ಆ ಅಮೌಂಟ್ ಹಾಕಿದರ ಹೆಸರಲ್ಲಿ ಒಮ್ಮೆ ಒಂದು ಸ್ಟೇಟ್ಮೆಂಟ್ ತೆಗೆದು ನಾನು ಹೇಳ್ಬೇಕಂದಿತ್ತು. ಆದ್ರೆ ಈಗ ಅದಕ್ಕೆ ಈಗ
ಸರ್ ತೊಂದರೆ ಏನಿಲ್ಲ, ಇನ್ನೂ ಒಂದ್ಸರಿ ಬರ್ತೀನಿ. ಅದಕ್ಕೆ ಅವ್ರನ್ನೂ ಕೂಡಿಸ್ಕೊಳ್ಳೋಣ. ಹಾಗಾಗಿ ಈಗೊಂದು ಕೆಲಸ ಮಾಡೋಣ, ನಮ್ಮ ವೀಕ್ಷಕರಿಗೆ 15 ಲಕ್ಷಕ್ಕೂ ಮೇಲೆ ದುಡ್ಡು ಬಂದಿದೆ ಅಂತ ಹೇಳ್ತಾ ಇದ್ದೀರಿ. ನಿಜಕ್ಕೂ ನನಗೂ ಖುಷಿ ಆಯಿತು. ಯಾಕಂದ್ರೆ ನನ್ನ ಮಾತಿಗೆ ಬೆಲೆ ಕೊಟ್ಟು, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಮತ್ತು ಅವ್ರ ಕತೆ ನೋಡಿ ಯಾರು ನಮ್ಮ ವೀಕ್ಷಕರು ಸ್ಪಂದಿಸಿದ್ದಾರೆ, ನಿಜಕ್ಕೂ ಅವ್ರಿಗೆ ನಾವು ನೀವು ವಂದನೆಗಳನ್ನ ಸಲ್ಲಿಸೋಣ. ಗೆಳೆಯರೇ ಅಂತ ಹೇಳಬೇಕು, ತಂದೆ ತಾಯಿಗಳು ಅಂತ ಹೇಳಬೇಕು, ಅಣ್ಣ ತಮ್ಮಂದಿರು ಅಂತ ಹೇಳಬೇಕು, ಅಕ್ಕ ತಂಗಿಯರು ಅಂತ ಹೇಳಬೇಕು. ಅಷ್ಟು ಜನ ಸ್ಪಂದಿಸಿ Jayalakshmi ದಂಪತಿಗಳಿಗೆ, ಪಾಪ ಒಬ್ರು ಅವರು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರು, Jayalakshmi ಜಾಕನಿಲ್ ಅವರು ಇದರಲ್ಲೇ ಕೆಲಸ ಮಾಡ್ತಾ ಇದ್ರು. ಬಟ್ ಬಹಳ ಖುಷಿ ಆಗ್ತಿದೆ ಇವತ್ತು. ಕಾರಣಾಂತರಗಳಿಂದ ಅವ್ರನ್ನ ಮಾತಾಡ್ಸಕ್ಕಾಗಿಲ್ಲ. ಮತ್ತು ಆ 15 ಲಕ್ಷ ತಗೊಂಡು ಅವ್ರು ಏನು ಮಾಡಿದ್ರು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ.
ಅಲ್ಲಲ್ಲ, 15 ಲಕ್ಷ ನಾವು ಏನು ಮಾಡ್ತೀನಿ ಹೇಳಿದ್ರೆ ಕ್ಯಾಶ್ ಆಗಿ 15 ಲಕ್ಷ ಅಲ್ಲ, ಆಫರ್ಗಳು.
ಹ್ಮ್ ಹಾ
ಈಗ ನಮ್ಮ ಸುಧೀರ್ ಕುಮಾರ್ ಶೆಟ್ಟರ್ ಸರ್ ಬರ್ತಾರೆ.
ಹ್ಮ್ ಹ್ಮ್
ಆ ಸರ್ ಏನ್ ಹೇಳಿದ್ರೆ, ನಾವು ಒಂದು ಮನೆ ಕಟ್ಟಿಕೊಡುವ ಒಂದು ಸ್ಕೀಮಲ್ಲಿ ಅವರನ್ನು ಸೇರಿಸಿ ಒಂದು 6.5 ಲಕ್ಷ ತನಕ ಖರ್ಚು ಮಾಡಿ ಒಂದು ಮನೆ ಕಟ್ಟಿಕೊಡ್ತಾರೆ.
ಹ್ಮ್
ಆದ್ರೆ ಅವರ ಹೆಸರಲ್ಲಿ ಸ್ವಂತ ಜಾಗ ಆಗಬೇಕು.
ಹ್ಮ್ ಹ್ಮ್
ಮತ್ತು ಅಮೆರಿಕಲ್ಲಿ ಸದಾನಂದ ಶೆಟ್ಟರ್ನಲ್ಲಿ ಒಂದು ನಮ್ಮ ಊರಿನವರೇ ಒಬ್ಬರು ಅಲ್ಲಿ ಅವರು 4 ಜನ ಸೇರಿ 4 ಲಕ್ಷ ಕಲೆಕ್ಟ್ ಮಾಡಿ ಅಲ್ಲಿ ಇಟ್ಟಿದ್ದಾರೆ. ಯಾವಾಗ ಅವರ ಹೆಸರಲ್ಲಿ ಒಂದು 4 ಸೆನ್ಸ್ ಜಾಗ ನಾವು ತಗೊಂಡು RTC ಮಾಡಿದ ಮೇಲೆ ಆದ ಕೂಡಲೇ ಅವರದೆಲ್ಲ ಅಮೌಂಟ್ ಕೈಲಿ ಕೊಡ್ತಾರೆ, ಮನೆ ಕಟ್ಟಿ ಕೊಡ್ತಾರೆ.
ಹ್ಮ್
ಈಗ ಅವರ ಅಕೌಂಟಲ್ಲಿ ಈಗ ಇರುವುದು 7 ಲಕ್ಷ ಆಗಿರ್ಬೇಕು. ನಾನು ಸ್ಟೇಟ್ಮೆಂಟ್ ತೆಗೆಯಕ್ಕೆ ಆಗಿಲ್ಲ, ಅದು ಅಮೌಂಟ್ ರೆಡಿ ಆಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
1 ರೂಪಾಯಿ ಅದರಿಂದ ತೆಗಿಲ್ಲ.
ಹ್ಮ್ ಹ್ಮ್
ನಾವು ಅವರಿಗೆ ಮೊಬೈಲ್ ತೆಗೆದು ಕೊಟ್ಟಿದ್ದೇವೆ ಮತ್ತು ಕೆಲವು ಖರ್ಚಿನ ಒಂದು ಎಲ್ಲ ಆಗಿದೆ.
ಹ್ಮ್ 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 ಈ ಮೋಸ್ಟ್ಲಿ ನೀವೇ ಒಂದು ಕಳಿಸಿದ್ರಲ್ಲಿ ಇಲ್ಲೇ ಒಂದಿದೆ, ಅದನ್ನು ಕರೆಕ್ಟಾಗಿ ಹೇಳ್ಬಿಡೋಣ ಇವ್ರಿಗೆ.
ಅದು ಯಾವುದೇ ಅಮೌಂಟ್ ಅದನ್ನ ವಿಡ್ರಾ ಮಾಡಲಿಲ್ಲ.
ಒಂದು ಸೆಕೆಂಡ್. ಹಾಂ, ಅದ್ರ ಡೀಟೇಲ್ ಇದು ಬ್ಯಾಂಕಿಂದ ಬಂದಿರತಕ್ಕಂಥದ್ದಲ್ವಾ? 6,10,670 ರೂಪಾಯಿ.
ಈ ಅಕೌಂಟಲ್ಲಿ ಇರೋದಲ್ವಾ?
ಇದು ಇವರ ಕ್ಯಾಶ್ ಆಗಿ ಕೈಲಿ ಬಂದಿರೋದು ಅಲ್ಲ, ಅಕೌಂಟಿಗೆ ಬಂದಿರೋದು.
ಹಾ.
ಅದಲ್ಲದೆ ಕೈಯಲ್ಲಿ ಹೆಲ್ಪ್ ಮಾಡಿದ್ದು ಬೇರೆ ಇದೆ, ಅದೆಲ್ಲ ಅವರಿಗೆ ಕೊಟ್ಟಿದ್ದೇವೆ. ಅವರ ಕೈಯಲ್ಲಿ ಕೆಲವೆಲ್ಲ ಸುಮಾರು ಜನ ಅಮೌಂಟ್ ಕೊಟ್ಟಿದ್ದಾರೆ.
ಓ ಹೋ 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 ಹೋ. ಹಾ.
ಆಮೇಲೆ ಡ್ರೆಸ್ಗಳು, ಮನೆ ಸಾಮಾನುಗಳು, ಮನೆಗೆ ಬೇಕಾದ ದಿನ ಖರ್ಚಿಗೆ ಸುಮಾರು ಜನ ಅವಾಗ ಅಮೌಂಟ್ ಕೊಟ್ಟಿದ್ದವರಿದ್ದಾರೆ.
ಹ್ಮ್ ಹ್ಮ್.
ಮತ್ತು ನಮ್ಮ ಬಂಟರ ಸಂಘದಿಂದ ಐಕಳ ಶೆಟ್ಟರು ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಬೇರೆ ಅದು ನಮ್ಮ ಮನೆ ಕಟ್ಟುವಲ್ಲಿ ಅಮೌಂಟ್ ಕೊಡ್ತಾರೆ ಅಂತ ಹೇಳಿದ್ರು ಅವರು.
ಹೌದಾ?
ಅದಕ್ಕೆ ಮಮತಾ ಮೇಡಮ್ ಇಲ್ಲಿ ಒಬ್ಬರು ಅವರ ಪರವಾಗಿ ಇಲ್ಲಿ ಬಂದು ಮಾತಾಡಿ ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಈಗ ಹಂಗಾರೆ ನೆಕ್ಸ್ಟ್.
ಅದೇ ಹೆಸರು ಹೇಳ್ಬೇಕಾದ್ರೆ ಸುಮಾರು ಇದೆ ಸರ್.
ಹ್ಮ್.
ಆದ್ರೆ ಈಗ ಅದು ನನಗೆ ತಾವು ಸೀದಾ ಬಂದ ಕಾರಣ ನಮಗೆ ಅದೆಲ್ಲ ಇಲ್ಲ.
ಇಲ್ಲ ಇಲ್ಲ, ಖಂಡಿತ ಅದನ್ನ ಮತ್ತೆ ಹಂಚ್ಕೊಳ್ಳೋಣ, ಇನ್ನೊಂದು ಎಪಿಸೋಡ್ ಮಾಡೋಣ. ಅವ್ರಿಗೆ ಈಗ ಸದ್ಯಕ್ಕೆ ಇರೋದು ಏನ್ ಮಾಡ್ಕೊಡ್ಬೇಕಂತಿದೆ ಅವ್ರಿಗೀಗ ಆ ದುಡ್ಡಲ್ಲಿ?
ಈಗ ಅವರಿಗೆ ಈಗ ದಿನ ದಿನ ಅವರದ್ದು ಆರೋಗ್ಯ ಪರಿಸ್ಥಿತಿ ವೀಕ್ ಆಗ್ತಾ ಇದೆ, ದುಡ್ಡು ತಿನ್ನುವ ಸ್ಟೇಜಿಗೆ ಬರುವುದಿಲ್ಲ ಇನ್ನು.
ಓಕೆ. ಹ್ಮ್
ಅದರಿಂದಾಗಿ ನಮ್ಮ ಪ್ಲಾನ್ ಇದೆ, ಮಾರ್ಗ ಬದಿಯಲ್ಲಿ ಎಲ್ಲಿಯಾದ್ರೂ ಒಂದು 5-6 ಸೆನ್ಸ್ ಜಾಗ ಪರ್ಚೇಸ್ ಮಾಡಿ ಫ್ರಂಡಲ್ಲಿ ಎರಡು ಅಂಗಡಿ ಕಟ್ಟಿಕೊಟ್ಟು ಹಿಂದೆ ಮನೆ ಮಾಡಿ ಕೂತುಳಿಸಿದರೆ ಈ ಅಂಗಡಿ ಬಾಡಿಗೆ ತಗೊಳ್ಬೋದಲ್ಲ ಅವರಿಗೆ.
ಹ್ಮ್ ಹ್ಮ್
ನಾವು ಅಂಗಡಿಯಲ್ಲಿ ಏನು ವ್ಯಾಪಾರ ಮಾಡ್ಲಿಕ್ಕೆ ಏನು ಸಾಧ್ಯ ಆಗಲ್ಲ.
ಹ್ಮ್ ಹ್ಮ್.
ಹಾಗೆ ಅವರಿಗೆ ಆ ಬಾಡಿಗೆ
ಹಾ ಹಾ, ಬಾಡಿಗೆ ಕಟ್ಟಿ ಕೊಟ್ಟು ಅದ್ರ ಬಾಡಿಗೆ ಬರುತ್ತಲ್ಲ, ಅವ್ರ ಜೀವನ ನಿರ್ವಹಣೆ ಮಾಡ್ಬೋದು.
ಜೀವನ ಮತ್ತು ತಿಂಗಳು ತಿಂಗಳ ಪೆನ್ಷನ್ ಎಲ್ಲ ಬರುತ್ತಲ್ಲ.
ಹಾ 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 ಹಾ.
ಮತ್ತು ಮಾರ್ಗ ಬದಿಯಲ್ಲಿ ಆದ್ರೆ ಸ್ವಲ್ಪ ಗಾಡಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆಲ್ಲ ಸುಲಭ ಆಗ್ತದೆ. ಮತ್ತೆ ಸ್ಕೂಟರ್ ತಗೊಳ್ಬೇಕಂತ ಆಸೆ ನಾವು ಬಿಟ್ಟಿದ್ದೇವೆ, ಯಾಕಂದ್ರೆ ಬ್ರೇಕ್ ಇಡ್ಲಿಕ್ಕೆಲ್ಲ ಆಗಲ್ಲ, ಬ್ರೇಕ್ ಇಡ್ಲಿಕ್ಕೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ.
ಆಗಲ್ಲ, ಅದನ್ನ ಕೂಡ ಕೊಡ್ತೀವಿ ಅಂತ ಬಂದಿದ್ರು.
ಹೌದು, ಆದ್ರೆ ಬ್ರೇಕ್ ಇಡ್ಲಿಕ್ಕೆ ಎಲ್ಲ ಕೈಗೆ ಗಟ್ಟಿ ಇಲ್ಲದ ಕಾರಣ ಅವರಿಗೊಂದು ಲಿಂಬೆ ಜ್ಯೂಸ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಒಂದು ಅಂಗಡಿ ಮಾಡಿ ಕೂತೊಳಿಸ್ರಿ ಆಗಲ್ಲ. ಅದರಿಂದಾಗಿ ಬಾಡಿಗೆ ತಗೊಳ್ಳಿ ಯೋಚನೆ ಇದೆ.
ಮುಂದೆ ಆ ಯೋಜನೆ ಇದೆ. ಹಂಗಾದ್ರೆ ಒಂದ್ ಕೆಲಸ ಮಾಡೋಣ, ಅದನ್ನ ತೋರ್ಸಿ.
ಊರಿನವರೆಲ್ಲ ಸೇರಿ ಈಗ ಒಂದು ಜಾಗ ಎಲ್ಲ ನೋಡಿದ್ದೇವೆ. ಅದು ಆದ್ರೆ ಅದನ್ನೇ ಮಾಡ್ತೇವೆ, ಇಲ್ಲಾಂದ್ರೆ ಎಲ್ಲರೂ ಸ್ವಲ್ಪ ಅನುಕೂಲ ಆದ ಜಾಗಕ್ಕೆ ವೆಯ್ಟ್ ಮಾಡಿದ ಕಾರಣ ಲೇಟ್ ಆಗುದು. ಎಲ್ಲ ಜಾಗ ಬೇಕಾದ್ರೆ ಎಲ್ಲಿಯಾದ್ರೂ ಜಾಗ ಇದೆ, ಆದ್ರೆ ಸ್ವಲ್ಪ ಮಾರ್ಗ ಬದಿಯಲ್ಲಿ ಗಾಡಿ ಓಡಾಡುವ ಜಾಗದಲ್ಲಿ ಆದ್ರೆ ಅಂಗಡಿ ಬಾಡಿಗೆ ಹೋಗ್ತದೆ. ಒಳಗೆ ಹೋಗಿ ಅಂಗಡಿ ಮಾಡಿ ಯಾರು ಬರಲ್ಲ, ಅಂಗಡಿ ಬಾಡಿಗೆ ಮಾಡ್ಲಿಕ್ಕೆ ಬರಲ್ಲ.
ಹಾ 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 ಹಾ. ಓಹೋ, ಅದ್ಭುತವಾದ ಕೆಲಸ. ಹಂಗಾರೆ ಅದಾಗ್ಲಿ ಸರ್, ಅದನ್ನ ತೋರಿಸ್ತಾ ಮುಂದಿನ ವಿಡಿಯೋದಲ್ಲಿ ಅವ್ರದ್ದೊಂದಿಷ್ಟು ಮಾಡಿ ಯಾವಾಗ್ಲೂ ಒಂದಿಷ್ಟು ಮಾತಾಡೋಣ.
ಓಕೆ,
ಒಂದಂತೂ ಏನಂದ್ರೆ
ತಾವು ಈ ಕಡೆ ಬರುವಾಗ ಒಂದು ಕ್ಷಣ ತಾವು ಒಂದೆರಡು ದಿನ ಮುಂಚೆ ಫೋನ್ ಮಾಡಿದ್ರೆ ನಾನು ಅವರನ್ನ ಕರೆದು ನಿಲ್ಲಿಸ್ತಾ ಇದ್ರು.
ಖಂಡಿತ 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 ಆಗ್ಲಿ, ನೆಕ್ಸ್ಟ್ ಬರೋ ಮುಂದೆ ಅದನ್ನೇ ಮಾಡ್ತೀರಿ.
ಓಕೆ
ಸೊ ಮುಂದಿನ ದಿನಗಳಲ್ಲಿ ಆ ವಿಡಿಯೋನು ಮಾಡ್ತೀವಿ ಅಂತ ಅವ್ರಿಗೆ ಹೇಳೋಣ ಸವಿಸ್ತಾರವಾಗಿ, ಎಲ್ಲೆಲ್ಲಿ ಅವಾಗ ಸವಿಸ್ತಾರವಾಗಿ ಹೇಳೋಣ.
ಓಕೆ
ಅದು 1 ರೂಪಾಯಿಂದ ಹಿಡಿದು ಲಕ್ಷ ಹಾಕಿದ್ರು ಕೂಡ ಡೀಟೇಲ್ ಸಮೇತ ಅವ್ರಿಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡೋಣ ಅಲ್ವಾ, ಯಾರ್ಯಾರಿಂದ ಏನೇನು ದುಡ್ಡು ಪಟ್ಟಿ ಬಂದಿದೆ ಅಂತ ನಾವು.
ಆಯ್ತು, ಓಕೆ ಓಕೆ. ಆ ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗಿಲಿಕ್ಕೆ ಇವಾಗ ನಾನು ಫೋನ್ ಮಾಡುವಾಗ ಅವರ ಪ್ರೊಸೀಜರ್ ಪ್ರಕಾರ ನಾವು ಅಕೌಂಟ್ ಹೋಲ್ಡರ್ದು ಸೈನ್ ಬೇಕಂತೆ.
ಹೌದು ಹೌದು.
Jayalakshmi ಅವ್ರು ಸಿಕ್ಕುದಿಲ್ಲ.
ಈಗ Jayalakshmi ಅವರ ಅಕೌಂಟಲ್ಲೇ ದುಡ್ಡಿದೆ, ಅದನ್ನ ತೆಗೆದಿಲ್ಲ, 1 ರೂಪಾಯಿ ತೆಗೆದಿಲ್ಲ.
ಇಲ್ಲ ಇಲ್ಲ, ತೆಗಿಲಿಕ್ಕೆ 1 ರೂಪಾಯಿ ತೆಗಿಲಿಲ್ಲ, ಅವರು ತೆಗಿಲಿಲ್ಲ.
ಓಕೆ, ಅವರು ತೆಗಿಲಿಲ್ಲ. ಹಾಗಾಗಿ ಖುಷಿ.
ಅವರಿಗೆ ಅವರ ಅಕೌಂಟ್ ಇರೋದ ಕಾರಣ ಅದು ಅವರು ನಾವು ನಾವೆಲ್ಲ ಸೇರಿ ಮಾಡಿ ಕೊಡುವ ಹೇಳಿದ ಕಾರಣ ಮತ್ತೆ ಆ ದಿನ ಖರ್ಚಿಗಿದ್ದು ಬೇರೆ ದುಡ್ಡು ಬರ್ತದೆ ಅವರಿಗೆ.
ಹಾ
ಈ ದಿನ ಖರ್ಚಿಗೆ ಅಲ್ಲದೆ ಬೇರೆಯವರೆಲ್ಲ ಹತ್ರ ದುಡ್ಡು ಕೊಡ್ತಾರೆ ಈಗ.
ಹಾ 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 ಹಾ. ಓ, ಆ ದುಡ್ಡು ಅವ್ರಿಗೆ ಕೈ ಸೇರ್ತಾ ಇವೆ.
ಸರಿ.
ಬಹಳ ಖುಷಿ ವಿಚಾರ ಹೇಳಿದ್ರಿ. ಮುಂದಿನ ದಿವಸಗಳೆಲ್ಲ ಅದನ್ನ ತೋರ್ಸೋಣ. ಗೆಳೆಯರೇ, ನಾನು ಮತ್ತೆ ವಾಪಸ್ ಊರಿಗೆ ಬಂದ ಮೇಲೆ ಆ ಸ್ಟೇಟ್ಮೆಂಟ್ ತರಿಸ್ಕೊಂಡೆ. ಯಾಕಂದ್ರೆ ಅವಾಗ ಅರ್ಜೆಂಟಿಗೆ ಆಗಿರಲಿಲ್ಲ. ಈಗ ನನ್ನ ಕೈಯಲ್ಲಿ ಸ್ಟೇಟ್ಮೆಂಟ್ ಇದೆ. ಯಾವ ಬ್ಯಾಂಕು ಅಂತ ಹೇಳಿದ್ರೆ the Karnataka bank limited ಅಂತ ಇದೆ.
ನೀವು ಹಾಕಿದ್ದ ಅಕೌಂಟ್ ನಂಬರ್ ಇನ್ನೊಂದ್ಸಲ ನೆನಪು ಮಾಡ್ತೀನಿ, 4012500101624 101, Jayalakshmi wife of Karunakara. ಇವ್ರ ಹೆಸರಿಗೆ ನಾವೇನು ವಿಡಿಯೋ ಹಾಕಿದ್ವಲ್ಲ ಗೆಳೆಯರೇ, 31-1-23, ನೀವು ನಂಬ್ತೀರೋ ಇಲ್ಲೋ, ಆ ಮೊದಲನೇ ದಿವಸವೇ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಮತ್ತು ನಿಮಗೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಒಂದೇ ದಿವಸಕ್ಕೆ ಇಷ್ಟು ಅಮೌಂಟ್ ಬರ್ತಾ ಹೋಗಿದೆ, ಬರ್ತಾ ಹೋಗಿದೆ. ಪೇಜ್ಗಳು ನನ್ನ ಹತ್ರ ಎಷ್ಟಿದೆ ಅಂತ ಹೇಳಿದರೆ 1, 2, 3, 9 ಪೇಜ್ಗಳ ಡಾಕ್ಯುಮೆಂಟ್ ನನ್ನ ಹತ್ರ ಇದೆ. ಇದು 31-1-23ರಿಂದ ಹಿಡಿದು 4-1-2024ರವರೆಗೆ ಇವರಿಗೆ ಹಣ ಸೇರಿದೆ. ಒಟ್ಟು ಎಷ್ಟು ಬಂದಿದೆ ಅಂದರೆ ನೀವು ಸೋಜಿಗೆ ಆಗ್ತೀರಿ ಗೆಳೆಯರೇ. ಬರೀ ಬ್ಯಾಂಕಲ್ಲಿ ಇರೋದು ಮಾತ್ರ ಹೇಳ್ತೀನಿ ನಾನು. 6,10,370 ರೂಪಾಯಿ 17 ಪೈಸೆ. ಗೆಳೆಯರೇ, ಇನ್ನೊಂದ್ಸಲ ಕೇಳಿಸ್ಕೊಂಡ್ಬಿಡ್ದಿ, ನಿಮ್ಮದೇ ಹಣ. 6,10,370 ರೂಪಾಯಿ 17 ಪೈಸೆ ಇಲ್ಲಿವರೆಗೆ ಇದರ ದಾಖಲೆ ಇದೆ. ಜಾಕ್ ಅನಿಲ್ ಅವರು ಸ್ಪಷ್ಟವಾಗಿ ಒಂದು ಮಾತು ಹೇಳಿದ್ದಾರೆ, ಅಣ್ಣ ನಾವೇನ್ ಮಾಡಿದ್ವಿ, ಗಾಡಿ ತಗೋಬೇಕಂತ ಇತ್ತು. ಆ್ಯಕ್ಚುಲಿ ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿದಾಗ ಇವರಿಗೆ ಆ ಸಾಮರ್ಥ್ಯ ಇಲ್ಲ ಓಡಿಸುವಂಥದ್ದು ಕರುಣಾಕರ್ ಶೆಟ್ಟಿ ಅವರಿಗೆ, ಹಾಗಾಗಿ ನೀವು ಗಾಡಿ ಕೊಡಿಸಿದ್ರೆ ವ್ರತ ಖರ್ಚಾಗ್ತದೆ, ಹಾಗಾಗಿ ಗಾಡಿ ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ರು. ಗಾಡಿ ಕೊಡೋದಕ್ಕೆ ಕೂಡ ಸುಮಾರು ಜನ ನೀವು ಮುಂದೆ ಬಂದಿದ್ರಿ, ಹಾಗಾಗಿ ಅದು ತಿರಸ್ಕಾರ ಆಯಿತು. ಅದಕ್ಕೆ ನಾನು ಕೂಡ ಬೇಡ ಅಂತ ಹೇಳಿದ್ದೆ. ಕೆಲವೊಬ್ಬರು ಗಾಡಿನೇ ನೇರವಾಗಿ ಕೊಡಿಸ್ತೀನಿ ಸರ್ ಅಂತ ಕೂಡ ನನಗೆ ಕೇಳಿದ್ರಿ. ಇಲ್ಲ ಅವ್ರು ಓಡಿಸೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಬೇಡ ಅಂತ ಹೇಳಿದ್ದೆ ಒಂದು. ಎರಡನೇದು, ಈ ಜಾಕ್ ಅನಿಲ್ ಅವ್ರು ಏನು ಪ್ಲ್ಯಾನ್ ಮಾಡಿದ್ರು ಅಂದ್ರೆ, ಎಲ್ಲಾದ್ರೂ ಒಂದು ಮನೆ ಕಟ್ಕೊಡ್ಬೇಕು ಇವ್ರಿಗೆ ಅಂತ ಅನ್ಕೊಂಡಿದ್ರು. ಆಮೇಲೆ ಪ್ಲ್ಯಾನ್ ಏನಾಯ್ತು ಅಂತಂದ್ರೆ, ಇಲ್ಲ ಮನೆ ಕಟ್ಟಿಕೊಟ್ರೆ ಆಗೋದಿಲ್ಲ, ಯಾಕಂದ್ರೆ ಅವ್ರಿಗೆ ದುಡಿಯೋ ಶಕ್ತಿ ಕಡಿಮೆ ಇದೆ, ಒಂದು ಬಾಡಿಗೆ ಬರುವಂತ ಎರಡು ಅಂಗಡಿ ಮಾಡಿ ಹಿಂದೆ ಮನೆ ಮಾಡಿ ಕೊಟ್ಟುಬಿಟ್ರೆ ಸಾಕು ಅನ್ನೋ ಉದ್ದೇಶಕ್ಕೆ ಆಗಿರೋದ್ರಿಂದ ಈಗ ಸ್ವಲ್ಪ ತಡ ಆಗ್ತಿದೆ. ಬಜಾರಲ್ಲಿ ಅವರಿಗೆ ಚಿಕ್ಕ ಜಾಗ ಆದ್ರೂ ಸಾಕು, ಆ ಜಾಗ ಹುಡುಕ್ತಾ ಇದ್ದಾರೆ ಅಲ್ಲಿ ಪ್ರಮುಖರು ಮತ್ತು ಅನಿಲ್ ಅವರು ಸೇರಿ. ಇನ್ನೊಂದು ಖುಷಿ ವಿಚಾರ ಏನಂತ ಹೇಳಿದ್ರೆ, Jayalakshmi ಅಣ್ಣ ಅವರು ಇದಕ್ಕೆ ಸಾಥ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರ ನೇತೃತ್ವದಲ್ಲಿ ಮತ್ತು ಎಲ್ಲರೂ ಸೇರಿ ಗ್ರಾಮಸ್ಥರು, ದೊಡ್ಡವರು, ಹಿರಿಯರು ಮತ್ತು ಜಾಕ್ ಅನಿಲ್ ಅವರು ಸೇರಿ ಒಂದು ಜಾಗ ಗುರುತು ಮಾಡಿ ಅಲ್ಲಿ ಇದನ್ನ ಕಟ್ಟಿಕೊಡ್ಬೇಕು ಅವ್ರಿಗೆ ಎರಡು ಅಂಗಡಿ, ಆಮೇಲೆ ಹಿಂದೆ ಅಂದ್ರೆ ಅಂಗಡಿ ಬಾಡಿಗೆ ಬರುತ್ತಲ್ಲ, ಅದು ಇವ್ರಿಗೆ ಹೆಲ್ಪ್ ಆಗುತ್ತೆ ಮುಂದೆ ಅನ್ನೋದಕ್ಕೆ ಯೋಜನೆಗೆ ನಿಂತಿದ್ದರಿಂದ ಅದು ಇಷ್ಟು ದಿವಸ ಆಗಿದೆ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಅವ್ರದ್ದು ಮನೆ ನಿರ್ಮಾಣ ಆಗೋಗಿರ್ತಿತ್ತು. ಬಹಳ ಖುಷಿ ವಿಚಾರ ಏನು ಅಂತ ಹೇಳಿದ್ರೆ, ನಿಜಕ್ಕೂ ಖುಷಿ ವಿಚಾರ ಗೆಳೆಯರೇ, ಸುಧೀರ್ ಶೆಟ್ಟರು ಅನ್ನೋರು 6.5 ಲಕ್ಷ ರೂಪಾಯಿ ದುಡ್ಡು ತೆಗೆದಿಟ್ಟಿದ್ದಾರೆ. ಯಾವತ್ತಾದ್ರೂ ನೀವು ತಗೊಂಡು ಹೋಗ್ಬೋದು ಅದನ್ನ, ಮನೆ ಕಟ್ಟೋಕೆ ಇದನ್ನ ಬಳಕೆ ಮಾಡಿ ಅಂತ ತೆಗೆದಿಟ್ಟಿದ್ದಾರೆ. ಅವ್ರಿಗೆ ಕೂಡ ಬದುಕಿನ ಬುತ್ತಿಯಿಂದ ನಾವು ವಂದನೆಗಳನ್ನ ಸಲ್ಲಿಸೋಣ. ಯಾಕಂತಂದ್ರೆ 6.5 ಲಕ್ಷ ರೂಪಾಯಿ ಅನ್ನೋದು ಸಣ್ಣ ಮೊತ್ತ ಅಲ್ವಲ್ಲ ಗೆಳೆಯರೇ. ನಮ್ಮ ಇದಕ್ಕೆ ಸ್ಪಂದಿಸಿ ಅವ್ರು ತೆಗೆದಿಟ್ಟಿದ್ದಾರೆ. ಆಮೇಲೆ ದೂರದ ಸಾಗರದ ಆಚೆ ಅಮೇರಿಕದಿಂದ ಸದಾನಂದ ಶೆಟ್ಟಿ ಮತ್ತು ಗೆಳೆಯರು ಸೇರಿ 4 ಲಕ್ಷ ರೂಪಾಯಿ ರೆಡಿ ಮಾಡಿಟ್ಟಿದ್ದಾರೆ. 4 ಲಕ್ಷ ರೂಪಾಯಿ ಇವತ್ತು ಅಕೌಂಟಲ್ಲಿದೆ. ಈಗ ಈ ಮನೆ ಈ ಜಾಕನಿಲ್ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಸರ್ ನಿಮ್ದೇ ದುಡ್ಡು, ನಾವು ಜಾಗ ನೋಡ್ತೀವಿ, ಮನೆ ಕಟ್ತೀವಿ, ಅವಾಗ ನಿಮ್ ದುಡ್ಡು ಬರಲಿ ಅಂತ ಹೋಲ್ಡ್ ಮಾಡ್ತಿದ್ದಾರೆ. ಹಾಗಾಗಿ 4.5 ಲಕ್ಷ ಅವ್ರ ದುಡ್ಡು ರೆಡಿ ಇದೆ, 6.5 ಲಕ್ಷ ಇಲ್ಲಿ ದುಡ್ಡು ರೆಡಿ ಇದೆ. ಒಟ್ಟು ಟೋಟಲ್ ಆಗಿ, ಆಮೇಲೆ ಇನ್ನೊಂದು ವಿಷಯ, ಒಟ್ಟು ಟೋಟಲ್ ಆಗಿ ಎಷ್ಟು ಬಂದದಂತ ಈಗ ಹೇಳ್ಬಿಡ್ತೀನಿ. 16 ಲಕ್ಷದ ಎಲ್ಲ ಸೇರಿ ನಾನು ಹೇಳ್ತಾ ಇರೋದು ಗೆಳೆಯರೇ, 6,10,370 ರೂಪಾಯಿ 17 ಪೈಸೆ ನಮ್ಮ ಬ್ಯಾಂಕಿನಿಂದ ಈಗ ಸದ್ಯಕ್ಕಿರುವಂಥದ್ದು. 1 ರೂಪಾಯಿ ತೆಗೆದಿಲ್ಲ, ಅಲ್ಲಿಂದ ಇಲ್ಲಿವರೆಗೆ ಹಾಗೆ ಇದೆ ಕೂಡ. ಆಮೇಲೆ 6.5 ಲಕ್ಷ, ಒಂದು 4 ಲಕ್ಷ ಅಮೆರಿಕದ ಗೆಳೆಯರು ಸೇರಿದ್ದು, ಒಟ್ಟು ಸೇರಿದರೆ 16,60,370 ರೂಪಾಯಿ 17 ಪೈಸೆ ಆಗ್ತದೆ. ಎಷ್ಟಾಗುತ್ತೆ? 16,60,370 ರೂಪಾಯಿ 17 ಪೈಸೆ ಇವತ್ತು ಅವ್ರ ಅಕೌಂಟಲ್ಲಿದೆ. ನಿಜಕ್ಕೂ ಖುಷಿ ಆಗುತ್ತೆ. ಯಾರೀ ನಾನೆಲ್ಲ ಯಾವುದೋ ಒಂದು ಸಣ್ಣ ಮಾಧ್ಯಮ ನಮ್ಮದು, ನಾನು ಬಂದು ಅವತ್ತು ಕೇಳ್ಕೊಂಡಿದ್ದೆ. ನಿಜಕ್ಕೂ ನಮಗೆ ದೊಡ್ಡ ಜವಾಬ್ದಾರಿ ಇವತ್ತು ನಾವು ಹೊತ್ಕೊಂಡಿದೀವಿ ಅಂತ ಅನಿಸ್ತಿದೆ. ಯಾಕಂದ್ರೆ ಖುಷಿನೂ ಆಗ್ತಿದೆ, ಒಂದ್ ಕಡೆ ಭಯನೂ ಆಗುತ್ತೆ. ಅಯ್ಯೋ ಇಷ್ಟು ಜನ ಸ್ಪನ್ಸರ್ ಇದಾರಲ್ವಾ ನಾನು ಕೇಳಿದ್ರೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ನನಗೆ ಹೆಮ್ಮೆ ಆಗ್ತಿದೆ. ಇದೆಲ್ಲ ನಿಮಗೆ ಸೇರ್ಬೇಕಾಗಿತ್ತು. ಆಮೇಲೆ ಒಂದಿಷ್ಟು ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ ನಾನು ಸುಮ್ಮನೆ, ಆದರೆ ಅವ್ರು ಚೆಕ್ ಮಾಡ್ಕೊಳ್ಳೋದಕ್ಕೆ ಹೇಳ್ತೀನಿ ಹಾಗೆ ಸುಮ್ಮನೆ. ಗೆಳೆಯರೇ, 30-1-2023 ಮೊದಲನೇ ಪೇಮೆಂಟ್ ಪ್ರೇಮ್ ಕುಮಾರ್ ಅನ್ನೋರಿಂದ ಬಂದಿದೆ 500 ರೂಪಾಯಿ. 1-2-23 2000 ವಿರಾಜ್ ಕೆ ಅನ್ನೋರಿಂದ 700 ರೂಪಾಯಿ ಬಂದಿದೆ. 2-2-2023 ಗಂಗಾಧರ ವಾಗಲೆ ದಂಬೆ 10,000 ರೂಪಾಯಿ ಬಂದಿದೆ. 2-2-2023 GM Raghavendra ಅವರಿಂದ 5,000 ಬಂದಿದೆ. 2-2-2023 ಗೀತಾ ರಾಘವೇಂದ್ರ ಅವರಿಂದ 21 ರೂಪಾಯಿ ಬಂದಿದೆ. 6-2-2023 ಬಾಲಕೃಷ್ಣ ಗೋಪಾಲ್ಕರ್ ಅನ್ನೋರಿಂದ 10,000 ರೂಪಾಯಿ ಬಂದಿದೆ. 8-2-2023 ಸುಬ್ರಹ್ಮಣ್ಯ ಮಡಿವಾಳರ ಅವರಿಂದ 10,000 ಬಂದಿದೆ. 21-2-2023 ಸುಬ್ರಹ್ಮಣ್ಯ ಎಚ್ ಅನ್ನೋರಿಂದ 10,000 ಬಂದಿದೆ. 9-2-2023 ಸೋನಲ್ ಡಿಸೋಜಾ ಅನ್ನೋರಿಂದ 10,000 ಬಂದಿದೆ. 5-3-2023 ಲಕ್ಷ್ಮಣ್ ಬೀಚಾ ಶೆಟ್ಟಿ ಅವರಿಂದ 20,000 ಹಣ ಬಂದಿದೆ. ಆಮೇಲೆ 13-3-2023ರಂದು ವರ್ಲ್ಡ್ಸ್ ಬಂಟ್ಸ್ ಅಸೋಸಿಯೇಷನ್ 25,000 ರೂಪಾಯಿ ಆಲ್ರೆಡಿ ಅಕೌಂಟಲ್ಲಿ ಹಾಕಿದ್ದಾರೆ. 24-10-2023 ಕುಮಾರಸ್ವಾಮಿ ಅನ್ನೋರು 100 ರೂಪಾಯಿ ಹಾಕಿದ್ದಾರೆ. 4-1-2024 ಮೇನಕಾ SH ಅನ್ನೋರು 1,000 ರೂಪಾಯಿ ಹಾಕಿದ್ದಾರೆ. ಇದು ಲಾಸ್ಟ್ ಪೇಮೆಂಟ್ ಇಲ್ಲಿವರೆಗೆ ಬಂದಿರೋದು.
ಗೆಳೆಯರೇ, ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಬಂಟರ ಸಂಘ ಹರೀಶ್ ಶೆಟ್ರು ಮತ್ತು ಬಂಟರ ಸಂಘದಿಂದ ಗೆಳೆಯರೆಲ್ಲ ಸೇರಿ ಪ್ರತಿ ತಿಂಗಳು 5,000 ಮಾಶಾಸನ ಅಂತ ಕೊಡ್ತಾ ಇದ್ದಾರೆ. ಪ್ರತಿ ತಿಂಗಳು ಇವ್ರಿಗೆ ಬರ್ತಾ ಹೋಗುತ್ತೆ. ನಿಜಕ್ಕೂ ನಾನು ಕೈ ಮುಗಿದ್ರೆ ಸಾಲದು, ನಿಮಗೆ ವಂದನೆಗಳನ್ನ ಹೇಳಿದ್ರೆ ಸಾಲದು, thanks ಹೇಳಿದ್ರೆ ಸಾಲದು, ಯಾವುದರಲ್ಲಿ ಹೇಳಿ ಹೇಳಿ. ನಿಜಕ್ಕೂ ನನಗೆ ಹೃದಯ ತುಂಬಿ ಬಂದ ದಿವಸ ಇವತ್ತು. ನಾನು ಅವತ್ತು ಕೂಡ ಅದನ್ನೇ ಹೇಳಿದ್ದೆ, ಯಾಕೋ ಮಾತಾಡೋಕ್ಕಾಗ್ತಿಲ್ಲ ಅಂತ. ನಿಜಕ್ಕೂ ಅದೇ ಭಾವ ನನಗೆ ಇವತ್ತು ಕಾಡ್ತಾ ಇದೆ, ಯಾಕೋ ಇವತ್ತೂ ಮಾತಾಡೋಕ್ಕಾಗ್ತಾ ಇಲ್ಲ ನನಗೆ. ಯಾಕೆಂದ್ರೆ ಕತೆಗಳನ್ನ ತಗೊಂಡ್ ಬರ್ತೀವಿ, ಎಡಿಟ್ ಮಾಡ್ತೀವಿ, ಎಪಿಸೋಡ್ ಹೋಗುತ್ತೆ, ಹೋದ್ಮೇಲೆ ಏನಾಗುತ್ತೆ ಗೊತ್ತಿಲ್ಲ. ಪ್ರತಿ ಎಪಿಸೋಡು ನಮ್ಗೆ ಅದೇ ತುಮುಲ ಇರುತ್ತೆ, ಅದೇ ಇದು ಇರುತ್ತೆ, ಎಲ್ಲವೂ ಇರುತ್ತೆ. ಬಟ್ ಇವ್ರದ್ದು ಮಾತ್ರ ಹೋದಾಗ ಯಾಕೋ ಒಂದು ಹಿಂಗೆ ಸುಮಾರು ಮಾಡಿದ್ದೀನಿ ನಾನು, ಇಂಥ ಸುಮಾರು ಕತೆಗಳು ಇದರಲ್ಲಿ ಇದೆ, ನೀವು ನೋಡಿದ್ದೀರಿ. ಯಾಕೋ ಈ ಕತೆ ನಮ್ಗೆ ಹಂಗೆ ಅನ್ಸ್ಬಿಡ್ತು, ಬಟ್ ನೀವು ಸ್ಪಂದಿಸ್ಬಿಟ್ರಲ್ಲ, ಅದಕ್ಕೆ ನನ್ನಿಂದ ಏನು ಕೊಡೋಕೆ ಸಾಧ್ಯ ಆಗುತ್ತೆ? ನಮ್ಮ ಏನೂ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ನಿತ್ಯ ನಿರಂತರ ಇಂಥ ಕೆಲಸ ಮಾಡ್ತಾ ಇರ್ತೀನಿ. ಎಲ್ಲೋ ಇಂಥವ್ರು ಬಂದರೆ ಮತ್ತೆ ತಮ್ಮ ಎದುರುಗಡೆ ಬರ್ತೀನಿ, ಪ್ರಾಮಾಣಿಕವಾಗಿ ಕೇಳ್ತೀನಿ. ಸಾಧ್ಯ ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕಡೆಯಿಂದ. ಇದರಲ್ಲಿ 21 ರೂಪಾಯಿ ಹಾಕ್ದವ್ರಿ, 10 ರೂಪಾಯಿ ಹಾಕ್ದವ್ರು ಇದ್ದಾರೆ, 10 ರೂಪಾಯಿ ಹಾಕ್ದವ್ರು ಇದ್ದಾರೆ, 5 ರೂಪಾಯಿ ಹಾಕ್ದವ್ರು ಇದ್ದಾರೆ, ಅಕೌಂಟಲ್ಲಿ ಇದೆ ಅದು. ನಿಜಕ್ಕೂ ಖುಷಿ ಅನ್ಸುತ್ತೆ ನನಗೆ. ಯಾಕೆಂದ್ರೆ ಅವ್ರು ಯಾರೋ ತಮ್ಮದ್ರಲ್ಲಿ ಹಾಕ್ಬೇಕು ಅನ್ನೋ ತುಡಿತ ಬಂತಲ್ಲ ಸರ್ ಇದಕ್ಕೆ, ಅಲ್ವಾ? ನಿಜಕ್ಕೂ ಅಂದ್ರೆ ಹಾಗೆ ಒಳಗಡೆ ತಟ್ಟಿದೆ ಆ ಕತೆ ಅಂತ. ಹಾಗಾಗಿ ನನಗೂ ಬಹಳ ಖುಷಿಯಾಗಿದೆ. ಒಂದು ಕೊರತೆ ನನಗೂ ಕಾಡ್ತಾ ಇದೆ, ಅದು ನಿಮಗೂ ಈ ಕ್ಷಣಕ್ಕೂ ಕಾಡ್ತಾ ಇರ್ಬೋದು. ದಂಪತಿಗಳು ಮಾತಾಡಿದ್ರೆ ಚೆನ್ನಾಗಿತ್ತು ಅಂತ ನನಗೂ ಅದೇ ಭಾವ ಇದೆ. ನೆಕ್ಸ್ಟ್ ಈಗ ಆ ಜಾಗ ತಗೊಂಡು ಅದನ್ನು ಕಟ್ಟಿಸಿ ಅವ್ರದ್ದೆಲ್ಲ ಏನು ಸಂಪೂರ್ಣ ಗೃಹ ಪ್ರವೇಶ ಮಾಡಿ, ನಾನು ಅಲ್ಲಿರ್ತೀನಿ ಅವತ್ತು. ಅವತ್ತು ಸಾಧ್ಯ ಆದರೆ ನೀವು ಬನ್ನಿ, ನಿಮಗೂ ಆಹ್ವಾನ ಇರುತ್ತೆ. ಎಲ್ಲರೂ ಸೇರಿ ಆ ದಂಪತಿಗಳಿಗೆ ಒಂದು ಗೃಹ ಪ್ರವೇಶ ಮಾಡೋಣ, ಅವ್ರಿಗೊಂದು ಹೊಸ ಬೆಳಕು ಆ ಮನೆಯಲ್ಲಿ ಮೂಡ್ಲಿ, ಮತ್ತು ನಮ್ಮ ಮನಸ್ಸಲ್ಲಿ ಕೂಡ ನಾವೇನೋ ಮಾಡಿದೀವಲ್ಲ ಆ ತೃಪ್ತಿ ಭಾವ ನಮಗೂ ಮೂಡ್ಲಿ ಎದೆ ಒಳಗಡೆ. ಯಾಕಂದ್ರೆ ಯಾರಿಗೋ ತಲುಪಿದ್ ಸರಿಯಾಗಿ ತಲುಪಬೇಕಲ್ವಾ ಅದು ಅನ್ನೋದು ನಿಮಗೂ ಇರುತ್ತೆ. ಹಾಗಾಗಿ ತಲುಪಿಸಿದೆ ಅನ್ನೋ ಭಾವ ನನಗೂ ಇರುತ್ತೆ ಅವತ್ತು. ಯಾಕಂದ್ರೆ ಇವೆಲ್ಲ ದೊಡ್ಡ ಭಾರ ರೀ, ಯಾರ ಹತ್ರ ದುಡ್ಡು ಕೇಳ್ಬಿಡ್ತೀವಿ, ಕೊಡಿಸ್ಬಿಡ್ತೀವಿ, ಬಟ್ ಸರಿಯಾಗಿ ತಲುಪ್ತಾ ಇಲ್ವಾ ಅನ್ನೋದೊಂದು ನಮಗೂ ಸಂಕಟ ಇರುತ್ತೆ. ಈಗ ಸದ್ಯಕ್ಕೆ ಅವ್ರ ಅಕೌಂಟ್ ನಂಬರನ್ನು ತೆಗೆದಿದ್ದೀವಿ. ಕಾರಣ ಏನಂತ ಹೇಳಿದ್ರೆ, ಇದು ಸದುಪಯೋಗ ಆಗಲಿ, ಇದು ಸದುಪಯೋಗ ಕೊಟ್ಟಿರತಕ್ಕಂಥದ್ದು ಆಗಲಿ ಅನ್ನೋ ಉದ್ದೇಶಕ್ಕೆ ತೆಗೆದಿದ್ದೀವಿ, ಬಿಟ್ಟರೆ ಬೇರೆ ಉದ್ದೇಶ ಏನೂ ಇಲ್ಲ. ಈಗಿಬ್ರು ಯಥಾ ಪ್ರಕಾರ ಕೆಲಸ ಮಾಡ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ, ಬೇರೆ ಏನು ಬದಲಾಗಿಲ್ಲ, ಅದೇ ಇದು. ಮತ್ತು ಆಮೇಲೆ ಅವ್ರ ಮನೆಯಲ್ಲಿ ನೀವು ನಂಬ್ತಿರಲ್ಲೋ, ಬೇಕಾದಷ್ಟು ಕೈ ಖರ್ಚಿಗೆ ಕೊಟ್ಟು ಹೋದವ್ರು ಇದ್ದಾರೆ, ಬೇಕಾದಷ್ಟು ಹಣ ಅವ್ರಿಗೆ ಕೊಟ್ಟು ಹೋದವ್ರು ಇದ್ದಾರೆ, ಆಮೇಲೆ ಮನೆ ತುಂಬ ಸಾಮಾನುಗಳು ಏನೇನು ಬೇಕು ಅದನ್ನ ಕೊಟ್ಟು ಹೋದವ್ರು ಇದ್ದಾರೆ. ಬಟ್ ದಂಪತಿಗಳಿಗೆ ಇಬ್ರು ಬೇಕಾಗೇ ಇಲ್ಲ, ಮತ್ತೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ನಾವು ದುಡಿಯೋದು ಅಲ್ವಾ ಅಂತಾರೆ, ದುಡಿಲಿಲ್ಲ ಅಂದ್ರೆ ಹೇಗೆ ಅಂತಾರೆ. ಇವೆಲ್ಲ ಈಗ ಬಂದಿದ್ದು ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅವ್ರಿಗೆ, ನಿಜವಾಗ್ಲೂ ಆಗಿದ್ದಾರೆ. ಬಟ್ ಆ ಕ್ಷಣ ಮುಂದಕ್ಕೆ ನಮಗೆ ಸಿಕ್ಕಲಿ, ಮತ್ತೆ ಕಣ್ ತುಂಬಿಕೊಳ್ಳೋಣ ಆ ದಂಪತಿಗಳದು. ನಿಮಗೆಲ್ರಿಗೂ ಮತ್ತೊಮ್ಮೆ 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 ಕೋಟಿ ಕೋಟಿ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ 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 ಗೆಳೆಯರೇ.